ಫ್ರೆಂಡ್ಸ್, ಇದು ಕೃಷ್ಣಾ ನದಿ, ಇದೆಲ್ಲ ನೋಡ್ತಿರ್ಬೋದು ನೀವು. ಜಸ್ಟ್ ಫ್ರೆಂಡ್ಸ್ ಫ್ರೆಂಡ್ಸ್ ಜಸ್ಟ್ ಇವಾಗ ಕೃಷ್ಣಾ ನದಿಯಲ್ಲಿ ಸ್ನಾನ ಎಲ್ಲ ಆಯಿತು. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಎಲ್ಲ ಮಂಜೆ. ನೋಡಿ, ಮುಂದಿನ ರೋಡ್ ಕಾಣ್ತಾ ಇಲ್ಲ ಡ್ರೈವರಿಗೆ, ಎಷ್ಟು ಸ್ಮ ಮಂಜಿದೆ ಅಂತ. ಸಿಕ್ಕಾಪಟ್ಟೆ ಅಭಿಷೇಕದ ಡೀಟೇಲ್ಸ್ ಇರುತ್ತೆ ಇಲ್ಲೇ ನೋಡ್ಕೊಳ್ರಿ, ಟೈಮಿಂಗ್ಸ್ ಇರುತ್ತೆ ಎಲ್ಲ ನೋಡ್ಕೊಳ್ರಿ ಅಭಿಷೇಕ್ದು. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲರೂ ಹೇಗಿದ್ರೆ? I hope ಎಲ್ಲರೂ ಚೆನ್ನಾಗಿದೆ ಅಂತ ಅನ್ಕೊಂಡು ಮಾಡಿರ್ತೀನಿ. ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟು ಯಾರಾದರೂ ಒಬ್ಬರು ಈ ವಿಡಿಯೋ ನೋಡ್ತಾ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಂಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾವು ಇವತ್ತು ಬಿಜಾಪುರಿಂದ ಯಡಿಯೂರು ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕು ವೀರಭದ್ರೇಶ್ವರ ಅಂತ ಯಡಿಯೂರಲ್ಲಿದೆ. ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ನೋಡಿ, ಇವಾಗ ಬಿಜಾಪುರ ಬಿಟ್ಟೆ. ಈಗ ಬಿಜಾಪುರ ಇದು ನೋಡಿ, ಬೆಳಗ್ಗೆ ಬೆಳಗಿನ ಜಾವ ಆರು ಗಂಟೆ ಆಯಿತು. ಜಸ್ಟ್ ಇವಾಗ ಆರು ಗಂಟೆ ಆಯಿತು ಬೆಳಗಿನ ಜಾವ. ನೋಡಿ, ಬಸ್ಸು ಎಲ್ಲ ಫ್ರೀ ಆಗಿತ್ತು. ಓಕೆ, ನಿಮಗೆ ಆಮೇಲೆ ಸಿಗ್ತೀವಿ ಮತ್ತೆ. ಫ್ರೆಂಡ್ಸ್, ಹತ್ತನೇ ಇದು ಹತ್ತನೇ ಸ್ಟಾಪ್ ಆಗಿದೆ ಬಸ್ ಇವಾಗ ಜಸ್ಟ್. ಫ್ರೆಂಡ್ಸ್ ನೋಡಿ, ಆಲ್ರೆಡಿ ಬೆಳಕಾಗಿದೆ. ಇವಾಗ ಹತ್ತನೇಲಿ ಬಂದು ಸ್ಟಾಪ್ ಆಗಿದೆ ಬಸ್ಸು. ನೋಡಿರಿ, ಬೆಳಗಾಗಿದೆ. ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆ, ಬಾಯ್. ಫ್ರೆಂಡ್ಸ್, ಇವಾಗ ಜಸ್ಟ್ ಹತ್ತನೇ ಬಿಟ್ಟು ನೋಡಿ, ಮಂಜು ಯಾವ ರೀತಿ ಅಂದ್ರೆ ರೋಡೇ ಕಾಣ್ತಾ ಇಲ್ಲ, ಅಷ್ಟು ಮಂಜಿದೆ ಇಲ್ಲಿ. ಒಂದು ನಿಮಿಷ ತೋರಿಸಿ ನೋಡಿ ಯಾವ ರೀತಿ ಇದೆ ಅಂತ ನಿಮಗೆ. ನೋಡಿ, ಎಲ್ಲ ಮಂಜೆ. ನೋಡಿ, ಮುಂದಿನ ರೋಡ್ ಕಾಣ್ತಾ ಇಲ್ಲ ಡ್ರೈವರಿಗೆ, ಎಷ್ಟು ಸ್ಮ ಮಂಜಿದೆ ಅಂತ. ಸಿಕ್ಕಾಪಟ್ಟೆ ಮಂಜಿದೆ. ಬೆಳ ಬೆಳಗ್ಗೆನೆ ಟೈಮ್ ಎಂಟು ಗಂಟೆ ಆದರೂ ನೋಡಿ ಇಷ್ಟು ಮಂಜಿದೆ ಹತ್ನಿಯಲ್ಲಿ. ನೋಡಿ, ರೋಡ್ ಕಾಣಲ್ಲ ಮುಂದಿಂದು. ಸಿಕ್ಕಾಪಟ್ಟೆ ಮಂಜು ಬಿದ್ದಿದೆ ಈ ಕಡೆ ಎಲ್ಲ. ನೋಡ್ರಿ ಯಾವ ಎಷ್ಟು ಮಂಜಿದೆ ಅಂತ. ಆ ಕಡೆ ಆ ಕಡೆಯಿಂದ ಸ್ವಲ್ಪ ಅಷ್ಟು ಮಂಜಿದ್ದಿಲ್ಲ, ಸಿಕ್ಕಾಪಟ್ಟೆ ಮಂಜಿದೆ. ಓಕೆ, ನಿಮಗೆ ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಓಕೆ, ಬಾಯ್. ಫ್ರೆಂಡ್ಸ್, ನೋಡಿ ಯಾವ ರೀತಿ ಸಿಕ್ಕಾಪಟ್ಟೆ ಮಂಜಿದೆ. ಇಂಥ ಮಂಜಲ್ಲಿ ಗಾಡಿ ಸ್ಲೋ ಆಗಿ ಬರೋಕಿಲ್ಲ, ಆಕ್ಸಿಡೆಂಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ನೋಡಿ, ರೋಡ್ ಕಾಣ್ತಾ ಇಲ್ಲ, ಅಷ್ಟು ಇದೆ, ಸಿಕ್ಕಾಪಟ್ಟೆ ಮಂಜಿದೆ. ನೋಡ್ತಿರ್ಬೋದು ಯಾವ ಎಷ್ಟು ಯಾವ ರೇಂಜಿಂಗ್ ಮಂಜಿದೆ ಅಂತ. ಫ್ರೆಂಡ್ಸ್, ನೋಡ್ತಿಲ್ಲ ಎಷ್ಟು ಮಂಜಿದೆ ಅಂತ, ಸಿಕ್ಕಾಪಟ್ಟೆ ಮಂಜಿದೆ ಈ ಕಡೆ ಎಲ್ಲ. ಈಗ ತಾನೇ ಜಸ್ಟ್ ನಾಷ್ಟ ಎಲ್ಲ ಮುಗೀತು. ಓಕೆ, ನಿಮಗೆ ಆಮೇಲೆ ಸಿಗ್ತೀವಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಸಿರ್ಗುಪ್ಪಿ ಅಂತ ಒಂದು ಬಸ್ ಸ್ಟಾಪ್ ಬಂದಿದೆ. ಅಷ್ಟಾದರೂ ಮಂಜು ಕಮ್ಮಿ ಆಗಿಲ್ಲ.
ಎಷ್ಟು ಮಂಜಿದೆ ಅಂತ, ಸಿಕ್ಕಾಪಟ್ಟೆ ಮಂಜಿದೆ ಇಲ್ಲಿ. ಟೈಮ್ ಒಂದು ಒಂಬತ್ತು ಗಂಟೆ ಆಯ್ತು ಇವಾಗ. ಫ್ರೆಂಡ್ಸ್ ನೋಡಿ, ಜಸ್ಟ್ ಇವಾಗ ಬಸ್ ಸ್ಟ್ಯಾಂಡ್ ಬಿಡ್ತಾವೆ, ಎಷ್ಟು ಮಂಜಿದೆ ಅಂತ. ಟೈಮ್ ಒಂಬತ್ತು ಗಂಟೆ ಆದರೂ ಸಿಕ್ಕಾಪಟ್ಟೆ ಮಂಜಿದೆ. ಓಕೆ ಫ್ರೆಂಡ್ಸ್, ಜಸ್ಟ್ ನಮಗೆ ಡೈರೆಕ್ಟ್ ನಿಮಗೆ ನಾನು ಯಡೂರು ಬಂದಮೇಲೆ ಸಿಗ್ತೀನಿ. ಓಕೆ ಬಾಯ್. ಫ್ರೆಂಡ್ಸ್, ಮಂಜರಿ ಅಂತ ಒಂದು ಊರಿಗೆ ಬಸ್ ಸ್ಟಾಪ್ ಐತಿ ಇಲ್ಲಿ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಮರಾಠಿ ಭಾಷೆ ಮಾತಾಡ್ತಾರೆ, ಇನ್ನು ಮರಾಠಿ ಭಾಷೆ ಮಾತಾಡ್ತಾರೆ, ಯಾಕೆಂದರೆ ಅದು ಮಹಾರಾಷ್ಟ್ರ ಬಾರ್ಡ್ರು. ಹಾಂ ನೋಡಿ, ಎಂಟ್ರೆನ್ಸ್ ಇದು ಸ್ಟಾರ್ಟಿಂಗ್ ಮಹಾದ್ವಾರ ಯಾವ ಥರ ಇದೆ ಅಂತ ಒಳಗೆ ಎಂಟ್ರಿ ಆಗ್ತಾದೆ ಇವಾಗ. ಇಲ್ಲಿಂದ ಆಟೋ ಸಿಗ್ತದೆ. ಫ್ರೆಂಡ್ಸ್, ಮಂಜರಿ ಅಂತ ಊರಿಂದ ಇಲ್ಲಿ ಇಲ್ಲಿಂದ ಹನ್ನೆರಡು ಕಿಲೋಮೀಟರ್ ಆಟೋ ಟೈಮ್ ಇರುತ್ತೆ. ಇವಾಗ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ನಿಮಗೆ ಯಡೂರು ಹೋಗ್ತಾ ಇದ್ದೀವಿ. ಯಡೂರು ಬಂದಮೇಲೆ ಸಿಗ್ತೀನಿ. ಇಲ್ಲಿಂದ ಆಟೋಗಳಿಗೆ ಟೈಮ್ ಇರುತ್ತೆ. ಓಕೆ, ಎರಡು ಕಿಲೋಮೀಟರ್ ಇಲ್ಲಿಂದ. ಓಕೆ ಬಾಯ್, ಸಿಗ್ತೀನಿ. ಫ್ರೆಂಡ್ಸ್, ಜಸ್ಟ್ ಇವಾಗ ಯಡೂರಿಗೆ ಬಂದು ಇಳಿದ್ವಿ. ಫ್ರೆಂಡ್ಸ್, ಒಳಗಡೆ ಹೋಗ್ತಾ ಇದ್ದೀವಿ, ದೇವಸ್ಥಾನ ಎಂಟ್ರೆನ್ಸಿಗೆ ಹೋಗ್ತಾ ಇದ್ದೀವಿ, ನೋಡ್ತಿರ್ಬೋದು. ನೋಡಬಲ್ಲ. ಓಕೆ ಫ್ರೆಂಡ್ಸ್, ಫಸ್ಟು ಸ್ಥಾನಕ್ಕೆ ಹೋಗ್ತಾ ಇದೀವಿ ನದಿಗೆ. ಇಲ್ಲಿ ಇರೋದು ಕೃಷ್ಣಾ ನದಿ. ಫ್ರೆಂಡ್ಸ್, ಇದು ಕೃಷ್ಣಾ ನದಿ, ಇದೆಲ್ಲ ನೋಡ್ತಿರ್ಬೋದು ನೀವು. ಜಸ್ಟ್ ಸ್ನಾನ ಆಯ್ತಿಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ಜಸ್ಟ್ ಇವಾಗ ಕೃಷ್ಣಾ ನದಿಯಲ್ಲಿ ಸ್ನಾನ ಎಲ್ಲ ಆಯಿತು. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಓಕೆ, ನಿಮ್ಗೆ ಆಮೇಲೆ ಸಿಗ್ತೀನಿ. Okay bye. Friends, ರುದ್ರಾಭಿಷೇಕಕ್ಕೆ ರೆಡಿ ಆಗಿದ್ದೀವಿ ಇವಾಗ. ಅಭಿಷೇಕ ಇರುತ್ತೆ, ಅಭಿಷೇಕ ಆದಮೇಲೆ ನಿಮಗೆ ಸಿಗ್ತೀನಿ. ನೋಡಿ, ಅಭಿಷೇಕ ಯಾವ ರೀತಿ ಮಾಡ್ತಾರೆ ಅಂತ ತೋರಿಸ್ತೀನಿ. ಇರುತ್ತೆ ನೋಡ್ಬೋದು, ಅಭಿಷೇಕದ ಡೀಟೇಲ್ಸ್ ಇರುತ್ತೆ ಇಲ್ಲೇ, ನೋಡ್ಕೊಳ್ರಿ. ಟೈಮಿಂಗ್ಸ್ ಇರುತ್ತೆ ಎಲ್ಲ ನೋಡ್ಕೊಳ್ರಿ ಅಭಿಷೇಕದ್ದು. ಫ್ರೆಂಡ್ಸ್, ಇವಾಗ ಅಭಿಷೇಕ ಕೂತ್ಕೋಬೇಕು. ನಿಮಗೆ ನಾನು ಆಮೇಲೆ ಸಿಗ್ತೀನಿ. ಓಕೆ ಬಾಯ್.
ಏ ವೀರಭದ್ರೇಶ್ವರ ಸ್ವಾಮಿ ನಮ್ಮ ಮನಿ ದೇವ್ರು, ಕೇಳಿದ್ನ ಇಲ್ಲ ಅನ್ನಂಗಿಲ್ಲ.
ಫ್ರೆಂಡ್ಸ್, ದರ್ಶನ ಎಲ್ಲ ಜಸ್ಟ್ ಮುಗೀತು. ಇವಾಗ ವಾಪಸ್ಸು ಊರಿಗೆ ಹೋಗ್ತಾ ಇದ್ದೀವಿ. ದರ್ಶನ ಎಲ್ಲ ಚಲೋ ಆಯಿತು, ದಾಸೋಹ ಆಯಿತು, ಊಟ ಗೀಟ ಮಾಡಿ ಎಲ್ಲ ಬಂದ್ವಿ. ಓಕೆ, ಇವತ್ತಿನ ಬ್ಲಾಗ್ ಇಲ್ಲಿ ಮುಗಿಸ್ತೀನಿ. ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ.
ಅವ್ರ ಮನ್ಯಾಗ.